Hi, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ನಡೀತಾ ಇದೆ. ಎಲ್ಲ ಇಡೀ ದೇಶಕ್ಕೆ ಗೊತ್ತು. ಮತ್ತು ಎಲ್ಲರೂ ಇಡೀ ದೇಶದಲ್ಲಿ ತುಂಬ ಕನಸನ್ನು ಕಟ್ಕೊಂಡಿದ್ರು ಈ ದಿನಕ್ಕೋಸ್ಕರ. ಅಲ್ಲಿ ಅಷ್ಟೇ ಅಲ್ಲ, ನಮ್ಮ ದಾವಣಗೆರೆಯಲ್ಲೂ ಕೂಡ, ಅಂದರೆ ಎಲ್ಲ ಜಿಲ್ಲೆಗಳಲ್ಲೂ ಇದನ್ನು ಆಚರಣೆ ಮಾಡ್ತಾ ಇದ್ದಾರೆ ಈ ದಿನನ. ಹಾಗೆ ನಮ್ಮ ದಾವಣಗೆರೆಯಲ್ಲೂ ಯಾವ ಥರ ಸೆಲೆಬ್ರೇಟ್ ಮಾಡಿದರು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಬನ್ನಿ. ಫಸ್ಟು ಬಂದು ಏರಿಯಾ ಏರಿಯಾದಲ್ಲೂ ಊಟ ಹಾಕ್ಸಿದ್ದಾರೆ ಎಲ್ರಿಗೂ. ತುಂಬ ಸಂತೋಷಕರ ವಿಷಯ ಇದು. ಆಮೇಲೆ ಪಟಾಕಿಗಳನ್ನು ಹೊಡೆದು ಸೆಲೆಬ್ರೇಟ್ ಮಾಡಿದ್ದಾರೆ. ಇಲ್ಲಂತೂ ಒಂದು ಪ್ರಕಾಶ ಮೋಟರ್ಸ್ ಅಂತ ಇದೆ, ಹೀರೋ ಶೋರೂಮು. ಸೊ ಅಲ್ಲಿ ಟಿವಿನ ಡಿಸ್ಪ್ಲೇ ಮಾಡಿಬಿಟ್ಟು ಹೊರಗಡೆ ಎಲ್ಲ ಚೇರ್ ಹಾಕಿ ಲೈವ್ ಪ್ರೋಗ್ರಾಮ್ನ ಕಸ್ಟಮರ್ಸಿಗೆಲ್ಲ ನೋಡುವಂಥ ವ್ಯವಸ್ಥೆ ಕೂಡ ಮಾಡಿದರು. ನೋಡ್ತಾ ಇದ್ದೀರಾ, ಫುಲ್ ಖಾಲಿ ಇದೆ, ಬಟ್ ಎಲ್ಲ ಕಡೆನೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಇದು ನಮಗೆ 550 ವರ್ಷದ ಹಿಂದೆ ಆಗಬೇಕಾಗಿರುವಂಥ ಕನಸು ಇದು. ಅಲ್ಲಿಂದನೂ ನಮ್ಮ ತಲೆಮಾರುಗಳಿಂದನೂ ಅವರು ವೆಯ್ಟ್ ಮಾಡಿದ್ದಾರೆ, ಬಟ್ ಅವಾಗೆಲ್ಲ ಆಗಿಲ್ಲ. ಇದು ನಮ್ಮ ಕಾಲದಲ್ಲಿ ಆಗಿದೆ ಅಂದರೆ ನಮಗೆ ಎಷ್ಟು ಸಂತೋಷದ ವಿಷಯ ಅಲ್ವಾ? ನಾವು ಪುಣ್ಯವಂತರು ಅಂತಲೇ ಹೇಳ್ಬೋದು. ಹಾಗೆ ನಾನು ಸಂಜೆಯಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಲೈಟಿಂಗ್ಸ್ ಎಲ್ಲ ಹಾಕಿಬಿಟ್ಟು ಹಾಗೆ ದೀಪಗಳನ್ನು ಹಚ್ಚಿ ಇಡ್ತಾ ಇದ್ದೀವಿ. ನಾನು ಕೂಡ 11 ದೀಪಗಳನ್ನು ಹಚ್ಚಿದ್ದೆ. ಕರೆಕ್ಟಾಗಿ 11 ದೀಪ ಹಚ್ಚಬೇಕು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ 11 ದೀಪಗಳನ್ನು, ಮಣ್ಣಿನ ದೀಪಗಳನ್ನು ಹಚ್ಚಿ ಹೊರ್ಗಡೆ ಎಲ್ಲ ಇಟ್ಟಿದ್ದೆ. ಇಲ್ಲಿ ಶ್ರೀರಾಮ್ ಅಂತ ಹೇಳಿ ಕನ್ನಡದಲ್ಲಿ ಬರೆದ್ಬಿಟ್ಟು ಹಾಕಿದ್ದೆ. ತುಂಬ ಚೆನ್ನಾಗಿ ಎಲ್ಲರ ಮನೆಯಲ್ಲೂ ಅಷ್ಟೇ ಎಲ್ಲ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕ್ಬಿಟ್ಟು ಪಟಾಕಿನೆಲ್ಲ ಹೊಡೆದು ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು, ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿದರು ಅಂತಲೇ ಹೇಳ್ಬೋದು ಈ ದಿನನ. ಇದು ಮಾತ್ರ ಯಾವತ್ತೂ ಮರೆಯೋಕ್ಕಾಗದೇ ಇರೋ ಅಂಥ ದಿನ ಇದು ಹಿಂದೂಗಳಿಗೆ. ಇದು ಆಮೇಲೆ ಅಲ್ಲೆಲ್ಲ ದೀಪ ಎಲ್ಲ ಹಚ್ಚಿ ಆದಮೇಲೆ ಮನೆಯಲ್ಲಿ ನಾವು ರಾಮಣ್ಕೋ ಸರ್ಕಲ್ಗೆ ಮತ್ತು ರಾಮ ದೇವಸ್ಥಾನ ಇದೆ, ಸೊ ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾಯಿದ್ವಿ. ರೋಡ್ ಫುಲ್ ಅಂದರೆ ರೋಡ್ ಎಲ್ಲ ದೀಪಗಳನ್ನು ಹಚ್ಚಿ ಜೋರಾಗಿ ಸೆಲೆಬ್ರೇಷನ್ ಎಲ್ಲ ಮಾಡ್ತಾಯಿದ್ರು. ಅದೆಲ್ಲನೂ ಎಲ್ಲ ಕಡೆನೂ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇನ್ನೊಂದು ವಿಷಯ ಏನು ಹೇಳಬೇಕು ಅಂತ ಹೇಳಿದರೆ, ಈ ಥರ ಕ್ಲಿಪ್ಪಿಂಗ್ ತಕ್ಕೊಂಡು ತಕ್ಕೊಂಡು ಹೋಗ್ತಾ ಇರಬೇಕಾದ್ರೆ ನನ್ನ ಪರ್ಸೆಲ್ಲೋ ಮಿಸ್ ಆಗಿಬಿಟ್ಟಿತ್ತು.
ಸೊ ಅದರಲ್ಲಿ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಟಿದ್ದೆ ನಾನು. ಅಂದರೆ ಆಧಾರ್ ಕಾರ್ಡ್ ಆಗಿರ್ಬೋದು, ಪ್ಯಾನ್ ಕಾರ್ಡು, ವೋಟರ್ ID ಮತ್ತು ಎಲ್ಲ ATMs ಎಲ್ಲನೂ ಅದರಲ್ಲೇ ಇದ್ವು. ಮಿಸ್ ಆಗಿಬಿಟ್ಟಿದೆ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಇತ್ತು, ಏನು ಮಾಡೋಕ್ಕಾಗಲ್ಲ. ಈಗ ಮತ್ತೆ ಹೊಸದಾಗೆಲ್ಲ ತೆಗೆಸ್ಕೋಬೇಕು. ವಿಡಿಯೋ ನೋಡ್ತಾ ಯಾರಿಗಾದರೂ ಸಿಕ್ಕಿದರೆ ಪ್ಲೀಸ್ ನನಗೆ ದಯವಿಟ್ಟು ವಾಪಸ್ ಕೊಡಿ ಅಂತ ಕೇಳ್ತೀನಿ. ಅದರಲ್ಲಿ ಕ್ಯಾಶ್ ಕೂಡ ಇತ್ತು. ಕ್ಯಾಶ್ ಏನು ನನಗೆ ಇಂಪಾರ್ಟೆಂಟ್ ಆಗಲ್ಲ, ಬಟ್ ಯಾಕಂದರೆ ಡಾಕ್ಯುಮೆಂಟ್ಸು ಒರಿಜಿನಲ್ ಇದೆ, ಸೊ ಅದನ್ನು ರಿಟರ್ನ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇಲ್ಲಿ ನಾವು ರಾಮ ದೇವಸ್ಥಾನ ಹತ್ರ ಹೋಗೋಣ ಅಂತ ಹೋದ್ವಿ. ಫುಲ್ ಅಂದರೆ ಫುಲ್ ಕ್ರೌಡ್ ಇತ್ತಲ್ಲಿ. ಅಲ್ಲಿ ಗಾಡಿ ನಿಲ್ಸೋಕ್ಕೂ ಅಷ್ಟು ಸ್ಪೇಸ್ ಇರಲಿಲ್ಲ ನಮಗೆ. ಸೊ ಅದರಿಂದ ನಾವು ರಾಮಣ್ಕೋ ಸರ್ಕಲ್ ಹತ್ರ ಬಂದ್ವಿ. ರಾಮಣ್ಕೋ ಸರ್ಕಲ್ ಅಂತೂ ಫುಲ್ ರಶ್ ಇತ್ತು. ನೋಡ್ತಾ ಇರ್ಬೋದು, ನೋಡಿದ್ರೇ ನಿಮ್ಗೆ ಗೊತ್ತಾಗುತ್ತೆ. ಫುಲ್ಲು ಕೇಸರಿ ವಸ್ತ್ರದಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನೋಡೋಕ್ಕೆ ಎರಡು ಕಣ್ಣುಗಳು ಸಾಲದು ಅಂತಲೇ ಹೇಳ್ಬೋದು. ಈ ಥರ ರಾಮಂಕೋದಲ್ಲಿ ಡೆಕೋರೇಷನ್ ಮಾಡೋದ ಯಾವಾಗ ಅಂತ ಹೇಳಿದರೆ ಹೋಳಿ ಟೈಮಲ್ಲಿ ಈ ಥರ ಕ್ರೌಡ್ ಇರುತ್ತೆ, ಮತ್ತು ಗಣೇಶನ ಹಬ್ಬದಲ್ಲಿ ಕ್ರೌಡ್ ಇರುತ್ತೆ. ಅದು ಬಿಟ್ಟರೆ ಇವಾಗೆ ರಾಮ ಮಂದಿರ ಪ್ರತಿಷ್ಠಾಪನೆ ಇದೆಲ್ಲ, ರಾಮ ಪ್ರತಿಷ್ಠಾಪನೆ ದಿನ ಈ ಥರ ಫುಲ್ಲು ಡೆಕೋರೇಷನ್ ಮಾಡಿರೋದು ತುಂಬ ಚೆನ್ನಾಗಿ. ಎಲ್ಲರೂ ಯಾವ ಭೇದ ಭಾವನೂ ಇಲ್ಲ, ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಎಲ್ಲರೂ ಬಂದು ನೋಡ್ತಾ ಇದ್ದಾರೆ. ಹಾಗೆ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು, ಡೊಳ್ಳು ಕುಣಿತ ಎಲ್ಲ ಇತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ರಾಮಣ್ಕೋ ಸರ್ಕಲ್ ಅಂತಲೇ ಹೇಳ್ಬೋದು. ಸುತ್ತಲ ದೀಪ ಎಲ್ಲ ಹಚ್ಚಿದ್ರು. ಮಧ್ಯದಲ್ಲಿ ಇವರು.
ಇಲ್ಲೇ ಸ್ವಲ್ಪ ಮುಂದೆ ಬಂದರೆ ಒಂದು ದೊಡ್ಡ ಬ್ಯಾನರಲ್ಲಿ ಶ್ರೀರಾಮನ ಒಂದು ಬ್ಯಾನರ್ನ ಮಾಡಿಸ್ಬಿಟ್ಟು ಹಾಕಿದ್ದಾರೆ. ಸ್ವಲ್ಪ ದೊಡ್ಡ ಹಾರ ಕೂಡ ಹಾಕಿದ್ರು. ಇಲ್ಲೇ ಮಂಗಳಾರತಿ ಕೂಡ ಮಾಡ್ತಿದ್ರು. ನಾವು ಇಲ್ಲೇ ಸ್ವಲ್ಪ ಪೂಜೆ ಎಲ್ಲ ಮಾಡಿಸ್ಕೊಂಡು ನೋಡ್ತಾ ನಿಂತ್ಕೊಂಡ್ವಿ. ಜನಗಳು ಎಲ್ಲ ಜನಗಳ ಮುಖದಲ್ಲೂ ಏನೋ ಒಂಥರ ಸಂತೋಷ, ಏನೋ ಒಂದು ಗೆದ್ದಿದ್ದೀವಿ ಅನ್ನೋದು ಒಂದು ಖುಷಿ ಇತ್ತು ಎಲ್ಲ ಜನಗಳ ಮುಖದಲ್ಲೂ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದರು ಅಂತಲೇ ಹೇಳ್ಬೋದು ದಾವಣಗೆರೆಯಲ್ಲಿ. ನಿಮ್ಮೂರಲ್ಲಿ ಯಾವ್ಯಾವ ಥರ ಸೆಲೆಬ್ರೇಟ್ ಮಾಡಿದರು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಾವಿಲ್ಲಿ ಎಲ್ಲ ನೋಡಿಕೊಂಡು ಒಂದು ಅರ್ಧ ಗಂಟೆ ಇದ್ಬಿಟ್ಟು ನಾವಿವಾಗ ಹೊರಡ್ತಾ ಇದ್ದೀವಿ. ನಾವಿಲ್ಲಿ ವಸಂತ ರೋಡ್ ಸೈಡಿಂದ ಹೋಗ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ರೆಡಿ ಮಾಡಿಬಿಟ್ಟು ಡೆಕೋರೇಷನ್ ಮಾಡಿ ಇಲ್ಲೂ ಕೂಡ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಏರಿಯಾದಲ್ಲೂ ತುಂಬ ಸೆಲೆಬ್ರೇಟ್ ಮಾಡಿದ್ದಾರೆ. ಇನ್ನೂ ಸುಮಾರು ಕಡೆ ಹೋಗ್ಬಹುದಾಗಿತ್ತು, ಬಟ್ ಟೈಮ್ ಬಂದು ನಾವು ಹೋದಾಗ 8:30 ಆಗಿತ್ತು. ಸೊ ಅದಕ್ಕೋಸ್ಕರ ಸುಮ್ಮನೆ ಹಾಗೆ ನೋಡ್ತಾ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ ಅಷ್ಟೇ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching.